ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಮೀಸಲಿಟ್ಟ ಲಕ್ಷಾಂತರ ಕೋಟಿ ಎಸ್ಸಿ ಎಸ್ಪಿ ಮತ್ತು ಟಿಎಸ್ಪಿ ಹಣವನ್ನ ಆ ಜನಾಂಗದ ಪ್ರಗತಿಗೆ, ಅಭಿವೃದ್ಧಿಗೆ ಬಳಸದಿರುವ Congress, BJP ಮತ್ತು JDS ಪಕ್ಷಗಳು ಜನಾಂಗ ದ್ರೋಹ ಎಸಗಿವೆ ಎಂದು ಆರೋಪಿಸಿ ಬಹುಜನ ಸಮಾಜ ಪಾರ್ಟಿ ಈ ದಿನ shivamoggaದಲ್ಲಿ ಪ್ರತಿಭಟನೆಯನ್ನ ನಡೆಸಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನಾ ಧರಣಿ ನಡೆಸಲಾಯಿತು. ರಾಜ್ಯದಾದ್ಯಂತ ಈ ಹೋರಾಟ ನಡೀತಾ ಇದ್ದು, shivamoggaದಲ್ಲೂ ಪ್ರತಿಭಟನೆಯನ್ನ ನಡೆಸಲಾಯಿತು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
SC ST ಹಣವನ್ನು ಕಣ್ಣು ಹಾಕಿದ Congress ಸರ್ಕಾರಕ್ಕೆ, SC ST ಹಣವನ್ನು ಕಣ್ಣು ಹಾಕಿದ Congress ಸರ್ಕಾರಕ್ಕೆ.
ಧಿಕ್ಕಾರ.
ನಮಗೆ ಏನು ಅಡ್ಮಿಟ್ ಆಗೈತಿ, ಶಿಕಾರ್ಪುರ ಆಗಲ್ಲ ಅಂತ shivamoggaದಲ್ಲಿ ಹಾಕ್ಯಾರ. ನಮ್ಗೆ ತಹಸೀಲ್ದಾರ್ ಒಬ್ರು ಬಂದು ಹೋಗ್ಯಾರ. ನಮ್ಗೆ
ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್. SCP TSP ಹಣವನ್ನು ಕಬಳಿಸುವ Congress ಸರ್ಕಾರಕ್ಕೆ ಧಿಕ್ಕಾರ.
ಇವತ್ತು ಕರ್ನಾಟಕ ಸರ್ಕಾರ SCP, SC, SP, TSP ಹಣ ಇವತ್ತೇ ಕನ್ನ ಹಾಕಿಬಿಟ್ಟು ಇವತ್ತು SC ST ಜನಾಂಗಗಳಿಗೆ ಭಾಳ ಅನ್ಯಾಯ ಮಾಡಿದೆ. ಸೊ ಇದನ್ನು ಖಂಡಿಸಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಬಹುಜನ ಸಮಾಜ ಪಾರ್ಟಿ ಇವತ್ತೊಂದು ಧರಣ, ಪ್ರತಿಭಟನಾ ಧರಣವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳಿಗೆ ಇವತ್ತು ಇದನ್ನು ಕಳಿಸ್ಕೊಡ್ತಾ ಇದ್ದೀವಿ. ಬಂಧುಗಳೇ, ಈ ಹಣ ಇವತ್ತು SC STಗಳು ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ಬರಬೇಕು ಅಂತೇಳಿ ಈ ಹಣವನ್ನು ಬಳಸಬೇಕು ಅಂತೇಳಿ ಸರ್ಕಾರಕ್ಕೆ ಒಂದು ಅನುದಾನ ಬರ್ತಿರ್ತಾರೆ, ಕಾಳಜಿ ಕೊಟ್ಟಿದ್ದಾರೆ. ಬಟ್ ಇದು 2013 ಮತ್ತು 14ನೇ ಸಾಲಿಗೆ ಈ ಕಾಯ್ದೆ ಜಾರಿಗೆ ಬಂತು. ಈ ಕಾಯ್ದೆ ಜಾರಿಗೆ ಬಂದಲ್ಲಿಂದ ಇಲ್ಲಿವರೆಗೂ ಸುಮಾರು 2,94,493 ಕೋಟಿ ಇಷ್ಟು ಹಣವನ್ನು ಈ ಕಾಯ್ದೆ ಬಂದು 10 ವರ್ಷದಲ್ಲಿ ಇವರು ನುಂಗಿ ಹಾಕಿದ್ದಾರೆ. ಇದು 1,943 ಕೋಟಿ ರೂಪಾಯಿಗಳನ್ನು ಇವತ್ತೇ ಗುಳುಂ ಮಾಡಿದ್ದಾರೆ. ಆಮೇಲೆ ನಿಮಗೆ ಗೊತ್ತಿದೆ, ಸುಮಾರು 70,000 ನಿಮ್ಮ ಪೇಪರ್ನಲ್ಲೇ ನೀವು ಬರೆದಿದ್ದೀರಿ, 70,000 ಕೋಟಿಗಳನ್ನು ಇವರು ಕನ್ನ ಹಾಕಿದ್ದಾರೆ, ಅನ್ಯ ಕಾರ್ಯಕ್ರಮಗಳಿಗೆ ಬಳಸಿದ್ದಾರೆ ಅಂತ ಹೇಳಿ. ನೀವು SC ST ಉದ್ಧಾರ ಮಾಡ್ತೇವೆ ಅಂತ ಹೇಳಿ ಓಟ್ ಹಾಕ್ಸ್ಕೊಂಡು ಬಂದುಬಿಟ್ಟು ಅಧಿಕಾರಕ್ಕೆ ಬಂದು ಇವತ್ತು ಅವ್ರಿಗೇನೆ ನೀವು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ದೀರಿ ಅಂದರೆ ಇದು ಎಂಥ ದುರಂತ. ಇದನ್ನು ಬಹುಜನ ಸಮಾಜ ಪಾರ್ಟಿ ಖಂಡಿತವಾಗಿ ಇದನ್ನು ಖಂಡಿಸ್ತದೆ.
SC ST ಹಣ, SCP TSP ಹಣ. ಆಮೇಲೆ Congress ಅಧಿಕಾರಕ್ಕೆ ಬಂದು ಎರಡೇ ವರ್ಷದಲ್ಲಿ, Congress ಬಂದು ಎರಡೇ ವರ್ಷದಲ್ಲಿ ಸುಮಾರು 25,493 ಕೋಟಿಯನ್ನು ಇವರು ಪಂಚ ಗ್ಯಾರಂಟಿಗಳಿಗೆ ಬಳಸ್ಕೊಂತಾರೆ, ಅನ್ಯ ಕಾರ್ಯಕ್ರಮಗಳಿಗೆ ಬಳಸ್ಕೊಂತಾರೆ. ಇವತ್ತೇ ನೀವು ಬಜೆಟನ್ನು ನಾವೆಲ್ಲರೂ ಕಂಡುಬಿಟ್ಟು ನೋಡ್ತೇವೆ. ಇವತ್ತೇ ಬಡವರಿಗೆ ಎಷ್ಟು ಅನುಕೂಲ ಮಾಡ್ತಾರೆ, ಯಾರ್ಯಾರಿಗೆ ಎಷ್ಟು ಅನುಕೂಲ ಮಾಡ್ತಾರೆ, ಇವಾಗ ಬಜೆಟ್ ನೋಡ್ತಾ ಇದ್ದೇವೆ. ಇವತ್ತು ಬಜೆಟ್ನಲ್ಲಿ SC STಗಳಿಗೆ ಅಷ್ಟು ಕೋಟಿ ಮೀಸಲಾಗಿಟ್ಟಿದ್ರು ಅಂತ, ಮೀಸಲಾಗಿಟ್ಟಿದ್ದೇವೆ ಅಂತ ಇವರು ಹೇಳ್ತಾರೆ. ಆದರೆ ಆ ಹಣ ಎಲ್ಲಿ ಹೋಗಿದೆ? ಇವತ್ತೇ ಇವರ ಕಲ್ಯಾಣ ಕಾರ್ಯಕ್ರಮ, ಆಮೇಲೆ ಇವರ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಅದರಲ್ಲಿ ಇವರು Congressನವರು ಇದನ್ನು ಮಾಡಿದ್ದಾರೆ. ನೋಡಿ, BJP ಸರ್ಕಾರದಲ್ಲಿ ಕೂಡ 19,000 ಕೋಟಿ ರೂಪಾಯಿಯನ್ನು SC ST ಹಣವನ್ನು.